ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಫ್ರೆಂಡ್ಸ್, ಇದು ಪ್ಲೇನ್ ಸೀರೆ. ಕಸ್ಟಮರ್ಸು ನನಗೆ ಇದು ಮೆಶೋದಿಂದ ಆರ್ಡ್ರ್ ಮಾಡಿರಂತ ಅವರು. ಅದಕ್ಕೆ ಸೀರೆ ಭಾಳ ಪ್ಲೇನ್ ಅದ ರೀ, ಮತ್ತು ನಮ್ಗೆ ಒಂದು ಸ್ವಲ್ಪ ಲೇಸ್ ಹಚ್ತೀರೇನು ಅಂತಂದರು. ಆಯ್ತು ರೀ, ಸರಿ, ನೀವು ಯಾವಾಗ ತಂದು ಕೊಡ್ತೀರಿ ತೊಗೊಂಬರ್ರಿ, ನಾ ಹಚ್ಕೊಡ್ತೀನಿ ಅಂತಂದೆ. ಇಲ್ಲರಿ, ಅವ್ರು ನಿಂಬಲ್ಲಿಂದ ಯಾವಾದರೆ ನೋಡಿ ಹಚ್ಚಿರಿ ಮ್ಯಾಚ್ ಆಗಂಗೆ ಅಂತಂದ್ರು ಅವರು. ನಾನು ಸೀರೆಗೆಲ್ಲ ಹಚ್ಲಿಕ್ಕೆ ತಂದಿಡಲ್ಲ, ಬ್ಲೌಸಿಗೆ ಹಚ್ಲಿಕ್ಕೆ ಒಂದು ಎರಡು ಮೂರು ಕಲರ ತಂದಿಡ್ತೀನಿ ನಾನು. ಸೀರೆ ಹಿಂಗೆ ನಾನು ಬಂಡಲ್ಗಟ್ಲೆನೇ ತಂದಿಡ್ತೀನಿ ಲೇಸು. ಅದ್ರಾಗ ಒಂದು ಎರಡು ಮೂರು ತೋರಿಸ್ದೆ ನಾ ಅವರಿಗೆ, ಇದು ಹಚ್ತೀರೇನು ನೋಡಿರಿ ಅಂಥೇಳಿ. ಅವ್ರು ನನ್ನ ಮ್ಯಾಗೆ ಇದು ಮಾಡಿದ್ರು ಅವ್ರು, ನೀವೇ ಹಚ್ಚಿರಿ ನಿಮಗೆಲ್ಲ ಗೊತ್ತಾಗ್ತದ ಅಂತಂದರು. ಇಲ್ಲರಿ, ನೀವು ಹೇಳಿರಿ ನಾ ಹಚ್ತೀನಿ, ಮತ್ತು ನಾ ಹಚ್ಚಿದ ಮ್ಯಾಗ ನಾ ಹಚ್ಚೋದೊಂದು ನಿಮ್ಗೆ ಒಂದು ಇದು ಆಗಂಗಿತ್ತು ಅಂತಂದೆ. ಇಲ್ಲರಿ, ಇದು ಹಚ್ಚಿರಿ ಅಂಥೇಳಿ ನಮ್ಗೆ ಅಂದರು ಅವರು. ಇದೇ ಹಚ್ಚು ಅಂತ ಹೇಳತ್ತಂದರು. ಇದು ಹಚ್ಲತ್ತೀನಿ ನಾನು. ಇದು ಸ್ವಲ್ಪ ಸೀರೆ ಸಿಲ್ಕ್ ಅದಲ್ಲ, ಸ್ವಲ್ಪ ಭಾಳ ಲೇಸ್ ಸ್ವಲ್ಪ ಹಾರ್ಡ್ ಅದ, ಸೀರೆ ಸಾಫ್ಟ್ ಅದಲ್ಲ, ಒಂದು ಸ್ವಲ್ಪ ಜೀವ ತಿಲ್ಲಕತ್ತದ. ಅಂದರೂ ಹಚ್ಲತ್ತೀನಿ. ಹಿಡ್ದಿನೆಲ್ಲ ಈಗ ಮಾಡಿಕೊಡ್ಬೇಕು ಅವರಿಗೆ ಸರಿಯಾಗಿ. ನೋಡಿರಿ ಫ್ರೆಂಡ್ಸ್, ಅವ್ರಿಗೆ ಅಂದೆ ನಾನು, ಇದ್ರ ಮ್ಯಾಗಿನ ಬ್ಲೌಸ್ ಹೊಲ್ಸಲ್ಲೇನು ರೀ ಅಂತಂದು. ಇಲ್ಲರಿ, ಹೊಲಿಸ್ತೀನಿ, ಬ್ಲ್ಯಾಕ್ ಕಲರ್ ಅದ, ಅದು ಒಂದು ಸ್ವಲ್ಪ ಇದು ಇಲ್ಲ, ಬ್ಲ್ಯಾಕ್ ಕಲರ್ ನಾವು ಮನ್ಯಾಗ ಹಾಕ್ಕೊಳ್ಳಲ್ಲ, ಹಾಗಾಗಿ ಹೊಲ್ಸಲ್ರಿ ನಾವು ಅಂತಂದ್ರು ಅವರು. ಹೊಲ್ಸಲ್ರಿ ನಾವು ಬ್ಲ್ಯಾಕ್ ಕಲರ ಉಟ್ಕೊಳ್ಳಲ್ಲ ಮನ್ಯಾಗ ಅಂತಂದರು. ಆಯ್ತು ಸರಿ ರೀ, ಇದು ಗೋಲ್ಡನ್ ಕಲರ ನೀವು ಬ್ಲೌಸ್ ತಂದು ಹೊಲಿಸ್ಕೊರಿ, ಮತ್ತಂದ್ರೆ ಮ್ಯಾಚ್ ಆಗ್ತದೆ ಅಂತಂದೆ ನಾ ಅವರಿಗೆ. ಆಯ್ತು ರೀ ಅಂತಂದ್ರು ಅವರು. ಮತ್ತು ನೋಡಿ ತರಿಸ್ಬೇಕಿಲ್ಲರಿ ಅಂತಂದೆ ನಾ. ಅವರು ನನಗೆ ಅದು ಬ್ಲ್ಯಾಕ್ ಕಲರ್ ಬರ್ತದೆ ಅಂಥೇಳಿ ಗೊತ್ತಾಗಿಲ್ಲ ರೀ, ಅದಕ್ಕೆ ಬ್ಲ್ಯಾಕ್ ಕಲರ್ ಬಂದದ, ಏನು ಮಾಡೋದು, ಇರ್ಲಕ್ಕ ಹೊಲಿಸ್ಕೊತೇನೆ ರೀ, ಆಮೇಲೆ ಸಾವ್ಕಾಸ ಹೊಲ್ದು ಕೊಡಿರಿ ನನಗೆ. ನಾ ಗೋಲ್ಡನ್ ಕಲರ್ ಬ್ಲೌಸ್ ತಂದು ಕೊಡ್ತೀನಿ ಇದ್ರೊಳಗೆ, ಇಲ್ಲಾಂದ್ರೆ ವೈಟ್ ಕಲರ್ ತಂದು ಕೊಡ್ತೀನಿ. ಹಚ್ಕೊಡ್ರಿ, ನಾನು ಹೊಲ್ದು ಕೊಡಿರಿ ಬ್ಲೌಸ. ಆಮ್ಯಾಗ ಇದು ಈಗ ಅರ್ಜೆಂಟ್ ಅದ, ನಾನು ಊರಿಗೆ ಹೋಗೋದದ. ಇದ್ರ ಮ್ಯಾಗ ನಾನು ಗೋಲ್ಡನ್ ಕಲರ್ ಹಾಕ್ಕೊಂಡು ಊರಿಗೆ ಹೋಗಿ ಬರ್ತೀನಿ. ಊರಿಗೆ ಹೋಗಿ ಬಂದ್ಮ್ಯಾಗ ಬ್ಲೌಸ್ ಹೊಲಿಸ್ತೀನಿ ರೀ ಅಂತಂದರು ಅವರು. ಆಯ್ತು ರೀ ಸರಿ ಅಂಥೇಳಿ ನಾನು ಸರಿ ಅಂಥೇಳಿ ಹಚ್ಲತ್ತೀನಿ ರೀ ಫ್ರೆಂಡ್ಸ. ಹಚ್ಚಾದ್ಮ್ಯಾಗ ನೋಡಬೇಕು ಹೆಂಗೆ ಬಂತು ಅಂಥೇಳಿ. ಪೂರಾ ಕಂಪ್ಲೀಟ್ ಆದ್ಮ್ಯಾಗ, ಹಚ್ಚಾದ್ಮ್ಯಾಗ ನಿಮಗೆ ತೋರಿಸ್ತೀನಿ, ನೀವೇ ಹೇಳಬೇಕು. ನೋಡಿರಿ ಫ್ರೆಂಡ್ಸ, ಹೆಂಗೆ ಬಂದದ ಸೀರೆ ಲೇಸ, ಸರಿಯಾಗಿ ಅನ್ನಿಸ್ಲಿಕತ್ತದಲ್ಲ. ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತೀನಿ ಫ್ರೆಂಡ್ಸ. ಇಂಥದ್ದೇ ಒಂದು ಮುಂದೆ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಹೇಳ್ತೀನಿ.